Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗ್ತಾಯಿದೆ. ಇವಾಗ ಬಂದುಬಿಟ್ಟು ಸ್ಯಾಟರ್ಡೆ. ಚಿಕ್ಕಪೇಟೆಗೆ ಹೋಗಿ ಬಂದಮೇಲೆ ನಾನು vlogನೇ ಮಾಡಿರಲಿಲ್ಲ, ಮಾಡೋಕ್ಕೆ ಟೈಮೇ ಇಲ್ಲ ಹೇಳಬೇಕು ಆ್ಯಕ್ಚುಲಿ ಅಂದರೆ. ಒಂದು seemanta ದ ಸ್ಯಾರಿ ಇತ್ತು, ಸೊ ಅದು ಬೇಗ ಮಾಡ್ಕೊಡಿ ಅಂತ ಹೇಳಿದರು. ಹಾಗಾಗಿ ಅದು ಫಿನಿಶ್ ಮಾಡೋಣ ಅಂಥೇಳಿ ಕುತ್ಕೊಂಡ. ತುಂಬ ಟೈಮ್ ತೊಗೊಳ್ತು, ಯಾಕೆಂದರೆ ಅವರು ಕುಚ್ಚು ಬೇಡ ಅಂತ ಹೇಳಿದರು. ಸೊ ಕುಚ್ಚು ಬೇಡ, ಬರೀ ಜಸ್ಟ್ ಅದೇನಿದೆ ಡಿಸೈನ್ ಅಷ್ಟೇ ಮಾಡ್ಕೊಡಿ ಅಂತ. ಕುಚ್ಚು ಬಂದರೆ ನಮಗೆ ಆರ್ಚಸ್ ಕಮ್ಮಿ ಬರುತ್ತೆ, ಬಟ್ ಇದು ಆರ್ಚ್ ತುಂಬ ಇದ್ದಿದ್ದರಿಂದ ನೈಟ್ ಆಲ್ಮೋಸ್ಟ್ ಲೆವೆನ್ ತರ್ಟಿ ಏನೋ ಆಗಿತ್ತು, ಲೆವೆನ್ ತರ್ಟಿ ಟ್ವೆಲ್ ಆಗಿತ್ತು ನಾನು ಫಿನಿಶ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ. ಮತ್ತು ಇನ್ನು ಬೆಳಗ್ಗೆ ಎದ್ದು ಮನೆ ಕೆಲಸ, ಪೂಜೆ, ನಾನು ನನ್ನ ಕೆಲಸಗಳು ಮತ್ತು ವಿಡಿಯೋ ಎಡಿಟ್ ಮಾಡೋದು ಕೂಡ ಇತ್ತು. ಅದನ್ನೆಲ್ಲ ಮಾಡಿ ಮುಗಿಸಿ ನಾನು ಮತ್ತೆ ಇವಾಗ ಕುಚ್ಚು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ನೋಡ್ಬೋದು ಎಷ್ಟು ಟೈಮ್ ಆಗಿದೆ, ಫೋರ್ ತರ್ಟಿ ಆಗಿದೆ. ವಿಡಿಯೋ ಅಪ್ಲೋಡ್ ಮಾಡೋ ದಿವಸ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲ ಅಂತಂದರೆ ಬೇಗನೆ ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಕುತ್ಕೊಂಡ್ಬಿಡ್ತೀನಿ, ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಕುತ್ಕೊಂಡ್ಬಿಡ್ತೀನಿ. ಲೇಟ್ ಆಯಿತು, ಒಂದು ಸ್ಯಾರಿ ತೊಗೊಂಡಿದ್ದೀನಿ, ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡೋಣ ಅಂಥೇಳಿ ಮಾಡಿದೆ. ಆ ಸ್ಯಾರಿ ಏನು ಫಿನಿಶ್ ಆಗಿದೆ ಅದನ್ನು ಹಾಗೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಅದಾದಮೇಲೆ ಈಗ ಹೊಸದಾಗಿ ಬೇರೆ ಒಂದು ಡಿಸೈನನ್ನು ಕೂಡ ಲಾಸ್ಟು ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಆ ಒಂದು ಡಿಸೈನ್ ಕೇಳಿದರು, ಆ ಒಂದು ಡಿಸೈನ್ನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿದ್ಮೇಲೆ ಯಾವ ರೀತಿ ಬರುತ್ತೆ ಅದೆಲ್ಲ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ನೆನ್ನೆ ನಾನು ಥರ್ಸ್ಡೇ ಇದಕ್ಕೆ ಚಿಕ್ಕಪೇಟೆಗೆ ಹೋಗಿದ್ನಲ್ವ, ಅಲ್ಲಿಂದ ಏನು ತೊಗೊಂಡು ಬಂದೆ ಅಂತ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಈಗ ನಾನು ಹೋಗಿದ್ದೀನಿ ಅಂತ ಹೇಳಿದ್ರೆ ನನಗೋಸ್ಕರ ಅಂತ ಏನಾದ್ರು ತೊಗೊಂಬಂದಿರ್ತೀನಿ ಅಂತ ಅಂದ್ಕೊಂಡೇ ಅಂದ್ಕೊಳ್ತಾರೆ. ಯಾಕೆಂದರೆ ನನ್ನ ಮನೆಗೆ ಬಂದ ತಕ್ಷಣ ನನ್ನ ಫ್ರೆಂಡ್ ಅಮ್ಮನೇ ಕೇಳಿದ್ರು, ನೀನೇನು ತೊಗೊಂಡಮ್ಮಿ ಅಂತೇಳಿ. ಆಂಟಿ ನಾನೇನು ತೊಗೊಂಡಿಲ್ಲ ಅಂದರೆ ಅವ್ರು ನಂಬಕ್ಕೆ ರೆಡಿ ಇಲ್ಲ, ನೀನು ನಾನು ನೀನೇನು ತೊಗೊಳ್ದೆ ಬಂದ್ಬಿಡ್ತೀಯ ಹೋಗು ಅಷ್ಟು ದೂರ ಹೋಗಿ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಟೈಮೇ ಇರಲಿಲ್ಲ ಹೇಳಬೇಕು ಅಂದರೆ. ಸೊ ಹೋಗಿದ್ದೆ ಲೇಟು ಫಸ್ಟ್ ಆಫ್ ಆಲ್. ನಾವು ಹೋಗಿ ಇನ್ನು ಅಲ್ಲಿ ಹೋಗಿದ್ದ ಮೇನ್ ಪರ್ಪಸ್ ಏನಿದೆ ಅದನ್ನು ನಾನು ಮುಗಿಸ್ಬೇಕಾಗಿತ್ತು. ಇನ್ನು ನಾನು ಸ್ಟ್ರೀಟ್ ಶಾಪಿಂಗ್ ಕಡೆ ಅಂತೂ ಹೋಗಲೇ ಇಲ್ಲ, ಸುದರ್ಶನ್ ಕಡೆ ಅಂತೂ ಹೋಗಲೇ ಇಲ್ಲ. ಮಧ್ಯದಲ್ಲೇ ಮೆಟ್ರೋ ಸ್ಟೇಷನ್ ಬರ್ತಾ ಇದ್ದಂಗೆ ರೈಟ್ ಸೈಡ್ ಟರ್ನ್ ಆಗ್ಬಿಟ್ವಿ ನಾವು, ಅವೆನ್ಯೂ ರೋಡ್ಗೆ ಹೋಗೋಣ ಅಂತ. ಸೊ ಅಲ್ಲಿ ಹೋಗಿ ಶಾಪೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ನಾನೇನು ಅಂತ ತೊಗೊಳ್ಳಿಲ್ಲ. ಬಟ್ ಅಲ್ಲಿ ಆ ಶಾಪಲ್ಲಿ ಹೋದಾಗ ನನಗೊಂದೆರಡು ನೆಕ್ ಪೀಸ್ ಇಷ್ಟ ಆಯಿತು, ಅದನ್ನು ತೊಗೊಂಡೆ. ಅಂದರೆ ಕಮ್ಮಿ ಪ್ರೈಸಲ್ಲಿ ತೊಗೊಂಡಿರೋವಂಥದ್ದು ನೆಕ್ ಪೀಸು. ಸೊ ಇದು ಒಂದು ಇಯರಿಂಗ್ಸ್ ನನ್ನ ಫ್ರೆಂಡ್ ಹತ್ರ ಪರ್ಚೇಸ್ ಮಾಡಿದೆ. ಅವಳು ಶಾಪಿಂಗ್ ಅಂದರೆ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾಳಲ್ಲ, ಸೊ ಒಂದು ಏನಾದರೂ ಸಣ್ಣದು ನನ್ನ ಕಡೆಯಿಂದ ಅವಳಿಗೆ ಏನು ಹೇಳ್ತಾರೆ ಬಿಸ್ನೆಸ್ ಕೊಡೋಣ ಅಂತ. ನಾನೇನು ಜಾಸ್ತಿ ಬಿಸ್ನೆಸ್ ಕೊಟ್ಟಿಲ್ಲ, ಯಾಕೆಂದರೆ ನಾನು ಮೊದಲೇ ಹೇಳ್ದಾಗೆ ಯಾವುದೇ ರೀತಿ ಇದು ತೊಗೋಬೇಕು ಅದು ತೊಗೋಬೇಕು ಮೈಂಡಲ್ಲಿ ಇರಲೇ ಇರಲಿಲ್ಲ. ತುಂಬ ಇತ್ತು ನನ್ನ ಮುಂದೆ, ಹ್ಯೂಜ್ ವೆರೈಟಿ ಅಂತಲೇ ಹೇಳ್ಬೋದು. ಮೇ ಬಿ ನನ್ನ ಹತ್ರ ಆ ಥರ ಕಲೆಕ್ಷನ್ಸ್ ಇಲ್ಲ ಅಂದರೆ ನಾನು ಕೂಡ ಪರ್ಚೇಸ್ ಮಾಡ್ತಾಯಿದ್ದೆ. ಬಟ್ ನನ್ನ ಹತ್ರ ಆ ಥರ ಕಲೆಕ್ಷನ್ಸ್ ಎಲ್ಲ ಅಂದರೆ ಆಲ್ಮೋಸ್ಟ್ ನನ್ನ ಹತ್ರ ಇಮಿಟೇಷನ್ ಜ್ಯುವೆಲರಿ ತುಂಬ ಇದೆ. ನಾನು ಹಳೆ vlog ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಇನ್ನು ಮುಂದೆನೂ ಅದನ್ನೆಲ್ಲ ತೊಗೊಳ್ಳೋ ಅಷ್ಟು ಅಂದರೆ ಪೇಷನ್ಸ್ ಇಲ್ಲ ನನಗೆ, ಅಂದರೆ ಏನಂದರೆ ನೆಸೆಸಿಟಿ ಇಲ್ಲ. ಸೊ ಹಾಗಾಗಿ ನಾನು ಬೇಡ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಒಂದೆರಡು ಸ್ಮಾಲ್ ಇವಾಗ ಏನು ಏನು ಹೇಳ್ತಾರೆ ಇನ್ವಿಸಿಬಲ್ ಚೈನ್ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಕ್ತು ಅಂತೇಳಿ ತೊಗೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ಯಾವ್ದು ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ಏನು ತೊಗೊಂಡೆ ಅಂತ ತಿಳ್ಕೊಳ್ಳೋಕ್ಕೆ ಕ್ಯೂರಿಯಾಸಿಟಿಲಿ ಸ್ವಲ್ಪ ಜನ ಕಾಯ್ತಾ ಇರ್ತಾರೆ, ವೆಯ್ಟ್ ಮಾಡ್ತಿರ್ತಾರೆ, ನನಗೆ ಗೊತ್ತು. ಯಾಕೆಂದರೆ ಒಂದ್ಸಲ ಕೇಳ್ತಾರೆ, ನನ್ನ ಫ್ರೆಂಡ್ಸ್ಗಳೇ ಫೋನ್ ಮಾಡಿ ಕೇಳ್ತಾರೆ, ನೀನು ಏನು ತೊಗೊಂಡು ಬಂದೆ, ನೀನು ಏನು ತೊಗೊಂಡು ಬಂದೆ ಅಂತ. ಅದಕ್ಕೆ ವೀಡಿಯೋದಲ್ಲಿ ಶೇರ್ ಮಾಡಿಬಿಟ್ರೆ ಅವರು ಕೂಡ ನೋಡೋಕ್ಕೆ ಈಸಿ ಆಗುತ್ತೆ. ಸೊ ಇದು ಒಂದು ಇಯರಿಂಗ್ಸ್ ಮಾತ್ರ ನನಗೆ ಕ್ಯೂಟಾಗಿ ತುಂಬ ಇಷ್ಟ ಆಯಿತು. ಒಂಥರ ನೋಡ್ಬೋದು, ಈ ಥರ ಒಂದು ತ್ರೀ ಲೇಯರ್ ಥರ ಇದೆ ಇದು. ತ್ರೀ ಲೇಯರ್ಗೂ ಒಂದೊಂದು ಕೆಳಗಡೆ ಸಣ್ಣ ಸ್ಟೋನ್ ಕೊಟ್ಟಿದ್ದಾರೆ, ಮತ್ತು ರಿಂಗ್ ಟೈಪ್. ನನಗೆ ಆಲ್ವೇಸ್ ರಿಂಗ್ ಟೈಪ್ ಅಂದರೆ ತುಂಬಾ ಇಷ್ಟ, ಯಾಕೆಂದರೆ ಇದು ಕಂಫರ್ಟಬಲ್ ಆಗಿರುತ್ತೆ, ಮಲ್ಕೊಳ್ಳೋವಾಗೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಇದೊಂದು ತೊಗೊಂಡೆ. ಮಧ್ಯದಲ್ಲಿ ಕೂಡ ಒಂದು ಸ್ವಲ್ಪ ಸ್ಟೋನ್ ಥರ ಇದೆ, ಇಲ್ಲಿ ಇಲ್ಲಿ ಸ್ಟೋನ್ ಥರ ಇದೆ. ಮತ್ತು ಒನ್ ಇಯರ್ ಕಲರ್ ಫೇಡ್ ಆಗಲ್ಲ, ಅದು ಗ್ಯಾರಂಟಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಬಂದೆ. ಅವಳ ಹತ್ರನೇ ತೊಗೊಂಡು ಬಂದಿದ್ದು. ನಾನು ಯಾವ ನೆಕ್ ಪೀಸ್ ತೊಗೊಂಡು ಬಂದೆ ಅಂತ ಅದು ನನಗೆ ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅದಾದಮೇಲೆ ನಾಳೆ ನನ್ನ Husband Birthday ಕೂಡ ಇದೆ. ಇವತ್ತು ಬಂದುಬಿಟ್ಟು ಅವರು ಮೀಟಿಂಗ್ ಹೋಗಿದ್ದಾರೆ. ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಲೇಟೇ ಆಗೋದು ಬರೋದು. ಹಾಗಾಗಿ ಹೋಗಿ ಕೇಕ್ ತೊಗೊಂಬರೋಣ ಅಂತ ಫಸ್ಟ್ ಅಂದ್ಕೊಂಡ್ವಿ ನಾನು ನನ್ನ ಮಗ ಇಬ್ಬರೂ. ಬಟ್ ನನ್ನ ಮಗನೇ ಐಡಿಯಾ ಕೊಟ್ಟಿದ್ದು. ಏನು ಕೊಟ್ಟಪ್ಪ?
ಕೇಳ ಮನೇಲೆ ಬೇಗ ಅವ್ರಿಗೆ
ಸೊ ನಮ್ಮ ಕೆಳಗಡೆ ಮನೆಯಲ್ಲೇ ಬೇಕ್ರಿಯವರೇ ಇದ್ದಾರೆ, ಅವ್ರಿಗೆ ಹೇಳ್ಬಿಡು ಮಮ್ಮಿ ಫ್ರೆಶ್ ಆಗಿ ಮಾಡಿಕೊಡ್ತಾರೆ ಅಂತ ನನ್ನ ಮಗ ಪ್ಲ್ಯಾನ್ ಕೊಟ್ಟ. ಹೌದಲ್ವಾ, ಯಾಕೆ ಅವ್ರಿಗೆ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹಾಂ ಅವರೇ ತಂದು ಕೊಡ್ತಾರೆ ಮನೆಗೇನೆ ಅಂದು ಇವತ್ತು ಹೇಳಿದ್ದೀನಿ ನಾನು ಅವ್ರಿಗೆ ಮಾಡಿಕೊಡಿ ಅಂದರೆ.
ಅವರೇ ತಂದು ಕೊಡ್ತಾರೆ.
ನನ್ನ ಹಸ್ಬೆಂಡ್ಗೆ ನಮಗೆಲ್ಲ ಅಂದರೆ ಪೇಸ್ಟ್ರಿ ಕೇಕ್ ಇಷ್ಟ ಆಗುತ್ತೆ ನನಗೆ ನನ್ನ ಮಗನಿಗೆ. ಬಟ್ ಹಸ್ಬೆಂಡ್ ಬಂದ್ಬಿಟ್ಟು ಪೇಸ್ಟ್ರಿ ಕೇಕ್ ಎಲ್ಲೋ ರೇರು, ಸ್ವಲ್ಪ ತಿಂತಾರೆ, ಜಾಸ್ತಿ ಕ್ವಾಂಟಿಟಿಲಿ ತಿನ್ನಲ್ಲ ಅವರು. ಇನ್ನು ನಾನು ನನ್ನ ಮಗನೇ ಖಾಲಿ ಮಾಡ್ತೀವಿ. ಈ ಹನಿ ಕೇಕ್ ಆದರೆ ಅವ್ರಿಗೆ ತುಂಬ ಇಷ್ಟ, ಹನಿ ಕೇಕ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ಹನಿ ಕೇಕಲ್ಲೇ ಸ್ವಲ್ಪ ಪೈನಾಪಲ್ ಫ್ಲೇವರ್ ಹಾಕ್ಬಿಟ್ಟು ಮಾಡಿಕೊಡಿ ಅಂತ ಹೇಳಿದೆ. ಮಾಡ್ಕೊಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನನ್ನ ಹಸ್ಬೆಂಡಿಗೆ ತರ್ಸೋಣ, ಕೇಕ್ ಕಟ್ ಮಾಡ್ಸೋಣ ಇವತ್ತು ಸಂಜೆ ಅಂಥೇಳಿ. ಮತ್ತು ನಾಳೆ ಇನ್ನೊಂದು ಫಂಕ್ಷನ್ ಕೂಡ ಇದೆ. ನಮ್ಮ ಅತ್ತೆ ಮಗನ ಹೆಂಡ್ತಿದು seemanta, ಅತ್ತೆ ಮಗನ ಹೆಂಡ್ತಿ seemanta. ಸೊ ಅದು ಕೂಡ ಹೋಗಬೇಕು.
ಅತ್ತೆ ಸೊಸೆ ಅಂದ್ರೆ ಆಗಲ್ವಾ?
ನಮ್ಮ ಅತ್ತೆ ಸೊಸೆ ಅಂದರೆ ನಾನು ನಮ್ಮ ಅತ್ತೆಗೆ ನಾನು ಸೊಸೆ ಅಲ್ವಾ, ಹಂಗೆ ನಮ್ಮ ಅತ್ತೆ ಮಗ ಇದ್ದಾರೆ ಅಂದರೆ ಸ್ವಂತ ಅತ್ತೆ ಇದ್ದಾರಲ್ಲ ನಮ್ಮತ್ತೆ, ಅವರ ಮಗನ ಹೆಂಡತಿ seemanta ನಾಳೆ.
ಓ.
ನಾನು ಅನ್ಕೊಳ್ತೀನಿ ಏನಾದರೂ ಯೂಶ್ವಲಿ ನನ್ನ ಹಸ್ಬೆಂಡ್ birthday ದಿನ ಏನಾದರೂ ಒಂದು ಫಂಕ್ಷನ್ ಇರುತ್ತೆ, ಇಲ್ಲ ಹಿಂದಿನ ದಿನ ಇರ್ತಾಯಿತ್ತು, ಇಲ್ಲ ಅವತ್ತಿನ ದಿನನೇ ಇರ್ತಾಯಿತ್ತು. ಈ ವರ್ಷ ಯಾವ ಫಂಕ್ಷನ್ ಇಲ್ವಲ್ರಿ ನಿಮ್ಮ birthday ದಿನ ಅಂತ ಅಂದ್ಕೊಂಡು ಇದು ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಈ ಒಂದು ಫಂಕ್ಷನ್ ಇನ್ವಿಟೇಷನ್ ಬಂತು. ಸೊ ಅದು ಕೂಡ ಹೋಗ್ಬೇಕು ನಾಳೆ. ಏನೇನೆಲ್ಲ ಆಗುತ್ತೆ ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. birthday ಯಾವ ರೀತಿ ಏನಿಲ್ಲ, ಸಿಂಪಲ್ ನಮ್ಮದು birthday celebration ಆಲ್ವೇಸ್ ಸಿಂಪಲ್ ಆಗಿರುತ್ತೆ. ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನಾಳೆ ಏನಪ್ಪ ಅಂತ ಹೇಳಿದ್ರೆ ಅದು ಫಂಕ್ಷನ್ ಬಂದ್ಬಿಟ್ಟು ಕುರುಬ್ರಳ್ಳಿಲೇ ಇರೋದ್ರಿಂದ ಹೆಂಗೂ ಫ್ಯಾಮಿಲಿ ಅವ್ರನ್ನ ಕೂಡ ಮೀಟ್ ಮಾಡ್ಕೊಂಡು ಬಂದಂಗೆ ಆಗುತ್ತೆ. ಅದೊಂದು ಖುಷಿ ಆಗ್ಬೋದು ಹಸ್ಬೆಂಡ್ಗೆ, ಫ್ಯಾಮಿಲಿ ಅವ್ರನ್ನೆಲ್ಲ ಮೀಟ್ ಮಾಡ್ಕೊಂಡು ಬರ್ತೀವಿ. ಸೊ ಏನೇನೆಲ್ಲ ಆಗುತ್ತೆ ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಇನ್ನೊಂದ್ಸಲ ಹೇಳ್ತೀನಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಕುತ್ಕೊಳ್ಳೋಣ ಒಂದೇ ಸಲ ಇದಕ್ಕೆ ಏನು ಕುಚ್ಚು ಕಟ್ಟೋದಕ್ಕೆ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕೂತ್ಕೊಂಡು ಅದೊಂದು ಸ್ಯಾರಿ ಫಿನಿಶ್ ಮಾಡ್ತೀನಿ. ನಂದು ಒಂದು ಸ್ಯಾರಿ ಫಿನಿಶ್ ಮಾಡಬೇಕು ಆ್ಯಕ್ಚುಲಿ. ನಾಳೆ ಉಟ್ಕೊಂಡು ಹೋಗೋದಕ್ಕೆ ಒಂದು ಸಿಂಪಲಾಗಿ ಕುಚ್ಚನ್ನ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದ್ರೆ ಅದು ಕೂಡ ಸಿಂಪಲಾಗಿ ಹಾಕೊಳ್ತೀನಿ ಬಿಡು. ನನ್ನ ಮಗ ನನಗಿಂತ ಹೈಟ್ ಆಗ್ಬಿಟ್ಟಿದ್ದಾನೆ ಅಲ್ಲಪ್ಪ. ಎತ್ತಿದ್ಯಾ ಕಾಲಲ್ಲಿ? ನಂಗೆ ಗೊತ್ತು. ಇಳಿಸು. ಹ್ಞೂ ಹಾಂ, ಇಳಿಸಿಲ್ಲ ನೀನು. ಹ್ಞೂ ಸಮಾನ ಇದ್ದೀವಿ ನಾನು ನೀನು.
ಇಲ್ಲ.
ಈಗ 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 ಎತ್ತರ ಆಗ್ತಾಯಿದೆ ಬಿಡು, ಆಯಿತಾ?
ನೋಡು, ಇಲ್ಲೇ ನೋಡು.
ಆಮೇಲಿಂದ ತೋರಿಸ್ತೀನಿ ಏನು ನೆಕ್ ಪೀಸ್ ತೊಗೊಂಡೆ ಅಂತ. ಸೊ ಒಂದೊಂದಕ್ಕೆ ಪರ್ಟಿಕ್ಯುಲರ್ ಪ್ರೈಸ್ ಎಷ್ಟು ಅಂತ ಅಷ್ಟೊಂದು ಐಡಿಯಾ ಇಲ್ಲ ನನಗೆ. ನಿಮ್ಗೇನಾದರೂ ಬೇಕಿದ್ದರೆ, ಅದ್ರ ಬಗ್ಗೆ ಏನಾದರೂ ಎನ್ಕ್ವೈರಿ ಇದ್ದರೆ ನೀವು ಆ ನಮ್ ನಾನು ನಂಬರ್ ಕೊಡ್ತೀನಿ ಅವಳು, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನೇನು ಇಸ್ಕೊಂಡು ಬಂದೆ ಅಂತ ನಾನು ಹೇಳಿದಾಗ ಮೊದಲೇ ಸಿಂಪಲಾಗಿ ಕಮ್ಮಿ ಬೆಲೆ ಅಂತ ತೊಗೊಂಬಂದಿದ್ದೀನಿ. ನಾನು ಅವಳ ಹತ್ರ ಪರ್ಚೇಸ್ ಮಾಡ್ಕೊಂಡು ಬಂದೆ ಆ ಒಂದು ಏನಿದೆ ನೆಕ್ ಪೀಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ತೋರಿಸ್ತೀನಿ ಆಮೇಲಿಂದ. ಇವಾಗ ತೋರಿಸ್ತಾ ಕೂತ್ಕೊಂಡ್ರೆ ನನಗೆ ಕುಚ್ಚು ವರ್ಕ್ ಹಂಗೆ ಪೆಂಡಿಂಗ್ ಉಳಿದುಬಿಡುತ್ತೆ. ಅದು ಮದುವೆ ಸೀರೆ ಆರ್ಡ್ರ್ ಆಗಿರೋದ್ರಿಂದ ಬೇಗನೆ ನಾನು ಅವ್ರಿಗೆ ಫಿನಿಶ್ ಮಾಡಿ ಕೊಡಬೇಕು. ಸೊ ಹಾಗಾಗಿ ಫಿನಿಶ್ ಮಾಡಬೇಕು ಫಸ್ಟ್. ಇದು seemanta ದ ಸ್ಯಾರಿ ಅವರು ಕಟ್ಟಿಸ್ಕೊಂಡಿರೋ ಅಂಥದ್ದು. ಮಧ್ಯದಲ್ಲಿ ಏನಿದೆ ಅದು ಕುಚ್ಚು ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಕುಚ್ಚು ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಬೀಡ್ಸ್ ಆದರೂ ಕಲರ್ ಬೀಡ್ಸ್ ಬರುತ್ತಲ್ಲ, ಸೊ ಇವಾಗ ಅದನ್ನಾದರೂ ಹಾಕ್ಕೊಳ್ಳಿ ಅಂತೇಳಿ ಸಜೆಸ್ಟ್ ಮಾಡಿದೆ. ಸೊ ಅದು ಕೂಡ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ಏನಂದರೆ ಆರ್ಚ್ ತುಂಬ ದೊಡ್ಡ ದೊಡ್ಡದು ಇರೋದ್ರಿಂದ ಆ ಒಂದು ಬೀಡ್ಸ್ ಏನಿದೆ ಅದು ಸ್ವಲ್ಪ ಹೈಡ್ ಆಗೋ ಥರ ಅನ್ನಿಸ್ತು. ಆದರೂ ಪರವಾಗಿಲ್ಲ, ಅದು ಒಂಥರ ಏನು ಅಂತ ಸ್ಯಾರಿ ಪ್ಲೀಟ್ಸ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ನನಗೂ ಇಷ್ಟ ಆಯಿತು ಪರ್ಸ್ನಲಾಗಿ, ಚೆನ್ನಾಗಿ ಕಾಣ್ತಾಯಿತ್ತು, ಅವ್ರಿಗೂ ಕೂಡ ಇಷ್ಟ ಆಯಿತು ಅಂತ ಹೇಳಿದ್ರು. ಅದಾದಮೇಲೆ ಈವ್ನಿಂಗು ಮತ್ತು ಅವರು ಕೇಕ್ನ ತಂದು ಕೊಟ್ಬಿಟ್ಟು ಹೋದರು. ನನ್ನ ಮಗನಿಗಂತೂ ಸ್ವಲ್ಪನೂ ಸಮಾಧಾನ ಇಲ್ಲ ಅವನಿಗೆ. ಫಸ್ಟ್ ಫಸ್ಟ್ ನೋಡಿಬಿಡ್ಬೇಕು ಅವನು, ಫಸ್ಟ್ ಅಲ್ಲ ಫಸ್ಟ್ ನೋಡಿಬಿಡ್ಬೇಕು ಅವನು. ಅದಕ್ಕೆ ಓಪನ್ ಮಾಡಿ ನೋಡ್ತೀನಿ ಮಮ್ಮಿ ಯಾವ ಥರ ಇದೆ ಕೇಕು ಏನು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದ. ಫಸ್ಟಿಗೆ ಪೈನಾಪಲ್ ಫ್ಲೇವರ್ ಅಂತ ಹೇಳಿದ್ರೆ ಅವನ್ನೆಲ್ಲ ಪೈನಾಪಲ್ ಕೇಕ್ ತರಿಸ್ಬಿಡ್ತಾ ಇದ್ದೀನಿ ಅಂಥೇಳಿ. ಸೊ ಏನು ಹನಿ ಕೇಕಲ್ಲಿ ಪೈನಾಪಲ್ ಫ್ಲೇವರ್, ಅಂದರೆ ಯೂಶ್ವಲಿ ಆರೆಂಜ್ ಕಲರ್ ಸಿಗುತ್ತೆ, ಬಟ್ ಇದು ಸ್ವಲ್ಪ ಪೈನಾಪಲ್ ಬೇರೆ ಥರ ಫ್ಲೇವರ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನೇ ಹಾಕ್ಕೊಡಿ ಅಂತ ಹೇಳಿದೆ. ಅದು ಪಪ್ಪ ಅಂತ ಬರೆಯೋದಕ್ಕೆ ಪಾಪ ಆಗ್ಬಿಟ್ಟಿದೆ. ಸೊ ಫೈನಲಿ ಪಪ್ಪಾನೇ ಆಯಿತು. ಅಂದರೆ P A P P A ಪಪ್ಪ ಅಂತ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ನನ್ನ ಮಗನೇ ಕೊಟ್ಟಿರೋ ಥರ ಮಾಡ್ಕೊಂಡಿದ್ದೆ. ಅವ್ರ ಗಾಡೀಲೇನೋ ತೊಗೊಂಡು ಬಂದಿದ್ರು ಅನ್ಸುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಟ್ಟಿದೆ.
ನಮ್ಮ ಅಶ್ವಸೂರ್ಯ
ಹೆಂಗೆ ಗಾಡಿ ಡೌನ್ ತೆಗಿಲ್ಲ, ಮೇಲ್ ತೆಗಿಲ್ಲ.
ಒಂದು ಹೊಚ್ಚ ಹೊಸ
ಆ ಗಾಡಿ ಕೆಳಗ ಡೌನ್ಗ ಆ ಡೌನ್ಗ
ಡೌನ್ಗೆ ತಾನೇ ಹೋಗೋದು, ಬೇಕ್ರಿಗೆ ಏನೇನು ಅಪ್ಕೊಯ್ತಾರ? ಹ್ಞೂ ಇಲ್ಲೇ ಬಾ ಫ್ರೇಮ್ಗೆ, ಈ ಕಡೆ ಬಾರೋ.
ಎಲ್ಲಿಕ್ಕಿದೆ ಗಾಡಿಗೆ? ಕೊಡು.
ಏಯ್ ಬಾರಲೇ, ಬನ್ರಿ ರೀ, ತಂದೈತೆ ಬನ್ರಿ. ಹಾಂ
ನೋಡಲ್ಲ ಬಂದಾಗ
ಅಲ್ಲ, ನೀನು ನೀನು ಬರ್ತಡೇಗೆ ನಿನ್ನ ಹತ್ರನೇ ಕೇಕ್ ತರಿಸ್ಕೊಂಡು
ಪ್ಯಾಂಟ್ ಹಾಕೊಂಡೆ.
ಇಲ್ಲಿ
ನಿನಗೆ ಕಟ್ಟಿಸ್ ಕಟ್ ಮಾಡಿಸ್ಬೇಕಾ? ಹಾಂ ಹಾಂ
ನೋಡಲ್ವಾ ಅಲ್ಲಿ ಇಟ್ಟಿರೋ ದೊಡ್ಡ ಬಾಕ್ಸು.
ಏನಂತೆ
ಹೇಳು, ನಿಂಗೆ ಇಷ್ಟ ಆಗ್ತದೆ.
ಏನಂತೆ ಶಿಶಿರ್?
ಮಮ್ಮಿ ಪಪ್ಪ ಫೇವ್ರೆಟ್ ಪ್ಲೇಸ್
ನೋಡಿಲ್ಲ ಪಾಪ ನಿಜವಾಗ್ಲೂ.
ನೋಡಿಲ್ಲ.
ಹ್ಞೂ ಅಲ್ಲೇ ಇಕ್ಕೋ ಈಗ, ಅದು ಹಿಂಗೆ ಮಾಡಿ ಹಂಗೆ ಮಾಡಿ ಇದು ಮಾಡ್ಬೇಡ.
ಇಲ್ಲಿ ಇಲ್ಲಿ
ಹ್ಞೂ
ಹ್ಮ್ ಹ್ಮ್
ಪಪ್ಪ ಇನ್ನ
ನಿನ್ನ favourite honey cake.
ಅದಾದ್ರು ಪೈನಾಪಲ್ ಫ್ಲೇವರ್. ಮಮ್ಮಿ ನಂಗೆ ಎದುರಿಸಬಿಟ್ಟಿತ್ತು pineapple cake.
ಸರಿ.
Happy birthday birthday boy. ಇನ್ನೂ ಇದೆ, ಟೈಮ್ ಇದೆ, ಒಂಬತ್ತು ಕಾಲು. ಇನ್ನು ಎಷ್ಟು? ಒಂದು ಮುಕ್ಕಾಲು ಗಂಟೆ, ಹತ್ತು ಮುಕ್ಕಾಲು, ಹನ್ನೊಂದು ಮುಕ್ಕಾಲು, ಒಂದು ಮುಕ್ಕಾಲು ಗಂಟೆ ಟೈಮ್ ಇದೆ ಇನ್ನು. ಆಮೇಲೆ birthday ಬಾಯ್. ನಾಳೆ ರಜಾ, ಮಜಾ, ಫಂಕ್ಷನ್ ಬೇರೆ ಇದೆ, ಹೋಟೆಲಲ್ಲಿ ಊಟ.
ಮೊಬೈಲ್ ರಿಮೋಟ್ ಇಲ್ಲಿ ಇದು ಮಾಡು ಇವಾಗ.
ಹಸ್ಬೆಂಡ್ ಮೀಟಿಂಗ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ nine fifty nine o'clock ಏನೋ ಆಗಿತ್ತು. ಅವ್ರು ಬರುವಾಗ ಅಂದರೆ ಅವತ್ತಿನ ದಿನ ಸೊಪ್ಪು ಸಾರು ಮಾಡಿದ್ದೆ. ಸೊ ಮೊಸಪ್ಪಿನ ಸೊಪ್ಪಿಗೆ ಏನಾದ್ರು ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬರ್ತಾನೆ ಚಿಪ್ಸ್ ತೊಗೊಂಡು ಬಂದಿದ್ದರು. ಸೊ ಚಿಪ್ಸ್ ಯಾಕೆ ತೊಗೊಂಡು ಬಂದೆ ಅಂತ ನಾನು ಕೇಳಿದೆ. ಕೇಕು ತೊಗೊಂಬಂದಿರ್ತೀರಾ ನೀವು ಅಂತ. ನಾವು ತಂದಿಲ್ಲಪ್ಪ ಕೇಕು, ನೀನೇ ತೊಗೊಂಬರ್ಬೇಕು ಅಂತೇಳಿ ಸುಮ್ಮನೆ ಅವ್ರಿಗೆ ತಮಾಷೆ ಮಾಡಿದ್ದಕ್ಕೆ ಪಾಪ ಅವ್ರು ನಿಜವಾಗ್ಲೂ ತಂದಿಲ್ಲ ಅಂದ್ಬಿಟ್ಟು ನೋಡೇ ಇರಲಿಲ್ಲ ಅವ್ರು ಒಳಗಡೆ ಕೇಕ್ ತಂದಿಲ್ಲ ಅಂತ ಅಂದ್ಕೊಂಡು ಬೇಕ್ರಿಗೆ ಹೋಗೋಕೆ ರೆಡಿ ಆದರು. ಆಮೇಲೆ ಹೇಳಿದ್ವಿ ಇಲ್ಲ ಕೇಕ್ ತಂದ, ನನ್ನ ಮಗ ಸುಮ್ಮನೆ ತಮಾಷೆಗೆ ರೇಗಿಸ್ತಾ ಇದ್ದ. ಹೇಗೂ ಟ್ವೆಲ್ ಓ ಕ್ಲಾಕಿಗೆ ಕೇಕ್ ಕಟ್ ಮಾಡಿಸ್ಬೇಕಲ್ವ, ಅಷ್ಟರಲ್ಲಿ ಒಂದು ಸೀರೆ ಕುಚ್ಚೇನಿದೆ ಅದು ಫಿನಿಷ್ ಮಾಡೋಣ ಅಂಥೇಳಿ ಫಿನಿಷ್ ಕೂಡ ಮಾಡಿದೆ. ಫಿನಿಷ್ ಮಾಡ್ತಾ ಮಾಡ್ತಾ almost eleven forty five eleven ತರ್ಟಿನೋ ಏನೋ ಆಗಿತ್ತು. ಅಷ್ಟರಲ್ಲಿ ನಾನು ಹೇಳಿದ್ನಲ್ವ ನಾಳೆ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋದಕ್ಕೆ ನಾನು ಕೂಡ ಒಂದು ಸ್ಯಾರಿ ಕುಚ್ಚು ಕಟ್ಕೊಳ್ಬೇಕು, ಸಿಂಪಲಾಗಿ ಕಟ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಅದಕ್ಕೂ ಕೂಡ ಥ್ರೆಡ್ನ ಸುತ್ತಿಟ್ಬಿಡೋಣ. ಅಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗುತ್ತಲ್ವ, ಆವಾಗ ಕೇಕ್ನ ಕಟ್ ಮಾಡಿಸ್ಬಿಡೋಣ ಅಂತ. ನನ್ನ ಮಗಂಗಂತೂ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಬೇಗ ಕಟ್ ಮಾಡಿಸು ಬೇಗ ಕಟ್ ಮಾಡಿಸು ಅಂಥೇಳಿ ಹಿಂಸೆ ಕೊಡ್ತಾಯಿದ್ದ. ಸೊ ಟ್ವೆಲ್ ಓ ಕ್ಲಾಕ್ ಆಗಿದ ತಕ್ಷಣ ಅವನೇ ಹೋಗಿ ಕೇಕೆಲ್ಲ ತಂದು ರೆಡಿ ಮಾಡಿ ಕೊಟ್ಟ ಅವ್ರ ಅಪ್ಪನಿಗೆ. ಬಿಟ್ಟಿದ್ರೆ ಅವನೇ ಕಟ್ ಮಾಡಿಬಿಡ್ತಾ ಇದ್ನೋ ಏನೋ ಗೊತ್ತಿಲ್ಲ, ಅಷ್ಟು ಹರಿಬರಿಲಿದ್ದ ಅವ್ನು. ಬೇಗ ತಿಂದ್ಬಿಟ್ಟು ಬೇಗ ಮಲ್ಕೊಂಬಿಡ್ಬೇಕು ಆ ಥರ ಇತ್ತು ಅವನಿಗೆ. ಅವ್ನ birthday ಆಗಿದ್ದರೆ ವೆಯ್ಟ್ ಮಾ ವೆಯ್ಟ್ ಮಾಡ್ತಿರ್ಲಿಲ್ಲ, ಸ್ವಲ್ಪ ಬೇಗ ಕಟ್ ಮಾಡಿಸ್ಬಿಡ್ತಾಯಿದ್ವಿ. ಬಟ್ ಹಸ್ಬೆಂಡ್ birthday ಆಗಿದ್ದರಿಂದ ವೆಯ್ಟ್ ಮಾಡಿಬಿಟ್ಟೆ ಕಟ್ ಮಾಡಿಸಿದ್ವಿ. Happy birthday to you, happy birthday to you,
You.
Happy birthday to
happy birthday to you dear, happy birthday to you. ಏನೋ ವಾಸನೆ ಅಲ್ಲ, ಪಟಾಕಿ ವಾಸನೆ ಒಂಥರ ಇದೆ.
ಹ್ಮ್
ಕೊಡು ಫಸ್ಟ್ ಪಪ್ಪಂಗೆ ತಿನ್ಸಾ, ಫಸ್ಟ್ ಪಪ್ಪಂಗೆ ತಿನ್ನಿಸ್ಬೇಕು, ಆಮೇಲೆ ನೀನು ತಿನ್ನಬೇಕು.
ಹ್ಮ್
ಹ್ಞೂ ಹಿಡ್ಕೊ ಬಾ ಇಲ್ಲಿ, ವೀಡಿಯೋ ಹಿಡ್ಕೊ, ನಾನು ಆ ಕಡೆ ಹೋಗ್ತೀನಿ ಒಂದು ನಿಮಿಷ. Happy birthday papa, bless you.
thank you.
off ಮಾಡ್ಲಾ? ಹಾಂ,
ನಾನು ಕಟ್ ಮಾಡಿಕ್ಕಿದ್ದೆ ಕೇಕ್ ಎಲ್ಲಿ ಹೋಯ್ತು?
ಬಿದೋಗುತ್ತೆ, ಹಂಗೆ ತಿನ್ನಕ್ಕಾಗಲ್ಲ.
ಆಗಲ್ಲ ಅವನು.
ಹಂಗೆ ಹಂಗೆ ತಿಂದ್ರೆ ಕ್ಲೀನಾಗಿ ತಿನ್ಬೋದು, ಏನು ಚೀಲದಲ್ಲಿ.
birthday ಬಾಯ್ ಏನು ಸ್ಪೆಷಲ್ ನಾಳೆ?
ಹಾಂ,
ನಾಳೆ ಏನು ಸ್ಪೆಷಲ್ ಅಂದರೆ?
ಏನೂ ಇಲ್ಲ.
ಹಾಂ
ಹಾಂ
ಏನಿಲ್ವಾ? ಟ್ರೀಟ್ ಕೊಡ್ಸಲ್ವಾ ಬರ್ತಾರೆ ಟ್ರೀಟು?
ಹಾಂ ತೋರಿಸ್ತೀನಿ.
ಹ್ಞೂ
ಏನ್ ತಿನ್ಲಿ ನಾಳೆ? ಯೋಚನೆ ಮಾಡ್ತಾ ಇದ್ದೀನಿ ಏನ್
ಪಾಪ ಆ್ಯಕ್ಚುಲಿ ಅವ್ರಿಗೆ ಕೊಡಿಸ್ಬೇಕು ನಾವು,
ಅವರೇ ನಮಗೆ ಕೊಡಿಸ್ತಾರೆ. ಇಲ್ಲ, birthday ಟ್ರೀಟು ನಾವು ಕೊಡಲ್ಲ, ಅವ್ರು ಕೊಡ್ಬೇಕು.
ಅವ್ರನ್ನ ನಾವು ಕೇಳಬೇಕು. ಹೌದು, ಮತ್ತೆ ನಿನ್ನ birthday ಯಾಕೆ ನಮ್ಮನ್ನು ಕೇಳ್ತೀಯ? ನೀನೇ ಕೊಡಿಸ್ಬೇಕು. ನಾಳೆ ಫ್ಯಾಮಿಲಿ ಫಂಕ್ಷನ್ ಬೇರೆ ಇದೆ, ಎಲ್ಲರ ಕಡೆಯಿಂದ ನನ್ನ ಹಸ್ಬೆಂಡಿಗೆ ವಿಶ್ ಬರುತ್ತೆ.
ಕಡೆ ನಮಗೆ ತಗೊಳ್ಳಲ್ಲ.
ಏನು ಅಂದರೆ ಏನರ್ಥ ಹಂಗಾರೆ ವಿಶ್ ಮಾಡಲ್ಲ ಯಾರು ಅಂತನಾ?
ಗೊತ್ತಿರೋ ಮಾಡ್ತಾರೆ, ಗೊತ್ತಿರೋ ಸುಮ್ಮನೆ ಇರ್ತಾರಪ್ಪ.
ಈಗ ಸ್ಟೇಟಸ್ಗೆ ಹಾಕಿದ್ರೆ ನೋಡ್ತಾರೆ ಎಲ್ಲರೂ, ವಿಶ್ ಮಾಡೇ ಮಾಡ್ತಾರೆ ಅವಾಗ.
ಹ್ಞೂ
ಹನ್ನೆರಡು ಗಂಟೆ ಆಯಿತು ಟೈಮ್. ಆದಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ತಿಂದಿದ್ದು. ಒಂದು ಸ್ಯಾರಿ ಕೂಡ ಫಿನಿಶ್ ಮಾಡಿ ಎತ್ತಿಟ್ಟಿದ್ದೀನಿ. ಹಸ್ಬೆಂಡಿಗೆ ಟೈಮ್ ಇಲ್ಲ ಪಾಪ, ಇವಾಗ ಟಿ ವಿ ನೋಡಬೇಕು ಅವರು.
ಇದೊಂದು ವಿಷಯ ನಂಗೆ ತುಂಬಾ ಬೇಜಾರಾಗುತ್ತೆ. ಅಷ್ಟೆಲ್ಲ ಕೇಕ್ ಕಟ್ ಮಾಡಿ ಇದು ಮಾಡುವಾಗ ಫ್ಯಾಮಿಲಿ ಜೊತೆ ಮಾತಾಡೋಣ ಇದು ಮಾಡೋಣ ಅನ್ನೋದಿಲ್ಲ. ಟಿ ವಿನಲ್ಲಿ ಯಾವುದೋ ಮೂವಿ ಬರ್ತಾಯಿತ್ತು ಅಂದ್ಬಿಟ್ಟು ಅದು ಬೇಗ ಪಟ್ಟಂತ ಇದು ವಾಲ್ಯೂಮ್ ಅಪ್ ಅಪ್ ಮಾಡಬೇಕು ಅವರು. ಅದಕ್ಕೆ ಬೇಜಾರು ಮಾಡಿಕೊಂಡು ಆಯಿತು ನೀವು ಮೂವಿ ನೋಡಿ ಅಷ್ಟೇ ನಂದು ಸ್ಯಾರಿ ಕುಚ್ಚನ್ನ ನಾನು ಮಾಡ್ಕೊಳ್ತೀನಿ ಅಂಥೇಳಿ ಈ ಒಂದು ಸ್ಯಾರಿಗೆ ಸಿಂಪಲಾಗಿ ಈ ರೀತಿಯಾಗಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಆವಾಗ ಇದ್ದಿದ್ದ ಟೈಮು ಅಂದರೆ ಆಲ್ರೆಡಿ ಟ್ವೆಲ್ ಆಗಿಬಿಟ್ಟಿತ್ತು. ಇನ್ನು ಒನ್ ಅವರಲ್ಲಿ ನಾನು ಯಾವ ಥರ ದೊಡ್ಡ ಡಿಸೈನೆಲ್ಲ ಮಾಡೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಸೊ ಅದು ಇದು ಬೇರೆ ಮೈಸೂರು ಕ್ರೇಪ್ ಸಿಲ್ಕ್ ಅಲ್ವಾ, ತುಂಬ ಹೆವಿ ಏನು ಬೇಕಾಗಲ್ಲ. ಅಂದರೆ ಇಮಿಟೇಟ್ ಅಂದರೆ ಏನು ಹೇಳ್ತಾರೆ ಸೆಮಿ ಮೈಸೂರು ಕ್ರೇಪ್ ಅಲ್ವಾ. ಸೊ ಹಾಗಾಗಿ ಇದಕ್ಕೇನು ಜಾಸ್ತಿ ಗ್ರ್ಯಾಂಡಾಗಿ ಏನು ಬೇಕಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಬೀಡನ್ನ ಹಾಕಿ ಮಾಡ್ಕೊಂಡಿದ್ದೀನಿ, ಕುಚ್ಚು ಕಟ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಇದು ಫಿನಿಷ್ ಮಾಡಿ ನಾನು ಮಲಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ತರ್ಟಿ ಟೂವೇ ಆಗಿಬಿಟ್ಟಿತ್ತು. ಸೊ ನನಗಂತೂ ಸಖತ್ತು ಟಯರ್ಡ್ ಫೀಲ್ ಆಗ್ತಾಯಿತ್ತು. ಬಟ್ ಮಾಡಬೇಕು ಅಂತ ಯಾಕೆ ಆ ಥರ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿ ಹಾಕ್ಕೊಂಡು ಹೋಗೋ ಪ್ಲ್ಯಾನೇ ಇರಲಿಲ್ಲ ನನಗೆ. ಬ್ಲೌಸ್ ಇನ್ನೂ ಸ್ಟಿಚ್ ಆಗಿರಲಿಲ್ಲ. ಸೊ ಫೈನಲಿ ಸ್ಟಿಚ್ ಆದಮೇಲೆ ಇದನ್ನು ನಾನು ಮಾಡ್ಕೊಂಡಿದ್ದಂಥದ್ದು.
ಫಂಕ್ಷನ್ಗೆ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. Birthday boy, happy birthday.
Thank you.
ನಾನು ನನ್ನ ಗಂಡ ಮ್ಯಾಚಿಂಗ್ ಮ್ಯಾಚಿಂಗ್. ನಾನು ನನ್ನ ಹಸ್ಬೆಂಡ್ ಕೊಡಿಸಿರೋ ಸೀರೆನ ಉಟ್ಕೊಂಡಿದ್ದೀನಿ, ಅವರು ನನಗೆ ಮ್ಯಾಚ್ ಮಾಡಿಬಿಟ್ಟು ಪಿಂಕ್ ಕಲರ್ ಕುರ್ತಾ ಹಾಕ್ಕೊಂಡಿದ್ದಾರೆ. ಸೊ ರೆಡಿ ಆಗೋದೆಲ್ಲ ನಾನೇನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಲೇಟ್ ಆಗೋಯ್ತು. ಅವ್ರು ಹೇಳಿದೆ ಲೆವೆನು, ಇಲ್ಲೇ ಲೆವೆನ್ ಫಿಫ್ಟೀನ್ ಆಗೋಗಿದೆ. ಹಾಂ ನಡೀರಿ ಬೇಗ. ಸೊ ಹಾಗಾಗಿ ಹೊರಡ್ತಾ ಇದ್ದೀನಿ. ಕರೆಂಟ್ ಬೇರೆ ಇರಲಿಲ್ಲ ಇವತ್ತು, ಕರೆಂಟ್ ಹೋಗ್ಬಿಟ್ಟಿತ್ತು. ರೆಡಿಯಾಗಿ ಹೋಗೋ ಕಷ್ಟ ಆಯಿತು. ಆಮೇಲೆ ಪೂಜೆ, ಮನೆ ಪೂಜೆ, ಇವತ್ತು ಭಾನುವಾರ ಆಗಿರೋದ್ರಿಂದ ತಿಂಡಿ, ತಿಂಡಿಗೆ ಅವಲಕ್ಕಿ ಮಾಡಿದೆ ಬೇಗ ಆಗುತ್ತೆ ಅಂದ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಸೊ ಫಂಕ್ಷನ್ಗೆ ಹೋಗ್ಬಿಟ್ಟು ಬರ್ತೀವಿ.
ಫಂಕ್ಷನ್ ಇದ್ದಿದ್ದು ಬಂದು ಶಂಕರ ಮಠದಲ್ಲಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಲೆವೆನ್ ಫಾರ್ಟಿ ಆಗಿಬಿಟ್ಟಿತ್ತು. ಅಷ್ಟರಲ್ಲೆಲ್ಲ ಕೂರಿಸ್ಬಿಟ್ಟು ಶಾಸ್ತ್ರಗಳೆಲ್ಲ ಮಾಡಿದರು. ಮತ್ತು ಗೆಸ್ಟ್ಗಳೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಳ್ತಾಯಿದ್ರು. ಸೊ ನಾವು ಕೂಡ ಹೋಗ್ಬಿಟ್ಟು ಆಶೀರ್ವಾದ ಮಾಡಿ ಒಳ್ಳೆ ಮಗು ಹೆಲ್ದಿ ಬೇಬಿ ಹುಟ್ಟಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದ್ವಿ. ವಿಡಿಯೋದಲ್ಲಿರೋದು ಬಂದ್ಬಿಟ್ಟು ನನ್ನ ಸೋದರತ್ತೆ, ನಮ್ಮ ಅಪ್ಪನ ತಂಗಿಯವರು. ಅವ್ರ ಮಗ ಕುಮಾರ್ ಅಂತ ಹೇಳಿಬಿಟ್ಟು, ಅವನು ಡಾಕ್ಟ್ರು, ಅವ್ರ ವೈಫ್ ಕೂಡ ಡಾಕ್ಟರು. ಸೊ ಅವನು ಇವನು ಅಂತ ಮಾತಾಡ್ತೀನಿ, ಯಾಕೆಂದರೆ ನಾವೆಲ್ಲ ಒಟ್ಟಿಗೆ ಚಿಕ್ಕ ಹುಡುಗರಿದ್ದಾಗೆಲ್ಲ ಒಟ್ಟಿಗೆ ಬೆಳೆದಿರೋದು. ನಾನು, ಚಿಕ್ಕಪ್ಪನ ಮಕ್ಕಳು, ಅತ್ತೆ ಮಕ್ಕಳು ಎಲ್ಲರೂ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದು. ಸೊ ಎಲ್ಲ ಒಟ್ಟಿಗೆ ನಾವು ಬೆಳೆದಿರೋದ್ರಿಂದ ಆ ಒಂದು ಏನು ಹೇಳ್ತಾರೆ ಹಾಗೆ ನಾವು ಮಾತಾಡ್ಕೊಳ್ಳೋವಂಥದ್ದು. ಬಟ್ ಇವಾಗ ದೊಡ್ಡವರಾದಮೇಲೆ ಎಲ್ಲ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ, ನಾವು ಕೂಡ ನಮ್ಮ ಲೈಫಲ್ಲಿ ಬ್ಯುಸಿ ಆಗಿದ್ದೀವಿ. ಸೊ ಖುಷಿ ಆಯಿತು ಮೀಟ್ ಮಾಡಿ ಎಲ್ಲ ಇದು ಮಾಡಿಕೊಂಡು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ನಾನಂತೂ ಇದೇನಪ್ಪ ವೀಡಿಯೋದಲ್ಲಿ ಇಷ್ಟೊಂದು ದಪ್ಪ ಕಾಣ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ರಿಯಲಾಗಿ ಚೆನ್ನಾಗಿ ಕಾಣ್ತಾಯಿತ್ತು ಸ್ಯಾರಿ ಹೇಳಬೇಕು ಅಂತ ಹೇಳಿದ್ರೆ, ಬಟ್ ವೀಡಿಯೋದಲ್ಲಿ ದಪ್ಪ ಕಾಣಿಸ್ತಾ ಇದ್ದೀನಿ ಕಾಣಿಸ್ತಾ ಇದ್ದೀನಿ ಈ ನಡುವೆ ಸ್ವಲ್ಪ ದಪ್ಪ ಕೂಡ ಆಗಿದ್ದೀನಿ. ಸೊ ಅಂದ್ಕೊಳ್ತೀನಿ ಮೇಂಟೈನ್ ಮಾಡಬೇಕು ಇನ್ಮೇಲೆ ಅಂತ. ಬಟ್ ಈ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಅಂತ ಒಂದಿಷ್ಟು ಟೈಮ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಬಟ್ ಇನ್ಮೇಲಾದರೂ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಬಿಟ್ಟು ನನ್ನ ಬಗ್ಗೆ ನಾನು ಏನಾದರೂ ತೊಗೊಳ್ಳೋಣ ಇನಿಷಿಯೇಟ್ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಆಗಬೇಕು, ಆಗ್ತೀನಿ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ನಾನೇ ಆಲ್ the best ಅಂಥೇಳಿ ಆಮೇಲೆ ವಿಶ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಅವರೆಲ್ಲ ನೋಡಿಕೊಂಡು ಹಿಂದೆ ಕೂತ್ಕೊಂಡಿದ್ದಾರೆ. ನಮ್ಮಿಬ್ಬರು ಚಿಕ್ಕಮ್ಮ ವೀಡಿಯೋದಲ್ಲೇ ಕಾಣಿಸ್ತಾ ಇದ್ದಾರೆ. ಮುಂದೆ ಇರೋ ಇವಾಗ ಮಾತಾಡ್ತಾ ಇರೋದು ಬಂದು ನನ್ನ ಲಾಸ್ಟ್ ಚಿಕ್ಕಮ್ಮ ಇವರು. ಸೊ ಅವ್ರ ಪಕ್ಕ ಕೂತಿರೋದು ಬಂದು ನನ್ನ ಚಿಕ್ಕಮ್ಮನ ಮಗಳು, ಅವ್ರ ಪಕ್ಕ ಕೂತಿರೋದೆಲ್ಲ ಅವ್ರ ತಂಗಿ, ಅವ್ರ ಮಕ್ಕಳು ಎಲ್ಲರೂ ಕೂಡ. ಸೊ ಹಾಗೆ ಮಾತಾಡಿಸ್ಕೊಂಡು ವಿಶ್ ಮಾಡಿ ಆಮೇಲೆ ಊಟಕ್ಕೆ ಕೂಡ ಹೋದ್ವಿ. ಸೊ ಊಟ ಮಾತ್ರ ತುಂಬಾ ಡೆಲಿಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು ಊಟ. ಸೊ ನಿಧಾನವಾಗಿ ನಾನು ಬೇರೆ ತಿಂಡಿ ಬೇರೆ ಮಾಡಿರಲಿಲ್ಲ, ಇವರಿಬ್ಬರು ಮಾಡಿದರು ತಿಂಡಿ. ಬಟ್ ನನಗೆ ಲೇಟ್ ಆಗ್ಬಿಡ್ತು ಅಂಥೇಳಿ ನಾನು ಹಾಗೆ ಹೋಗಿದ್ದೆ. ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಅಲ್ಲಿ ಹೋಗಿದ ತಕ್ಷಣ ನಮಗೆ ಊಟಕ್ಕೆ ಹೋಗಿ ಅಂತ ಹೇಳಿದ್ರು. ಸೊ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಬಂದಮೇಲೆ ಇದು ಎಷ್ಟು ಇಂಥ ಟೈಮ್ ಅಂದರೆ ಒಂದು ಒಳ್ಳೆ ಟೈಮ್ ಅಂತ ಇರುತ್ತಲ್ಲ, ಆ ಟೈಮಲ್ಲಿ ಕೂರಿಸಿದ್ರು. ಮತ್ತು ಅದಾದಮೇಲೆ ಅವ್ರನ್ನ ಆರತಿ ಮಾಡಿಬಿಟ್ಟು ಅಲ್ಲಿಂದ ಮಡ್ಲು ತುಂಬಿಟ್ಟು ಎಬ್ಬಿಸ್ತಾರೆ. ಸೊ ಆ ಒಂದು ಇದಕ್ಕೆ ನಾನು ಎಲ್ಲರೂ ಸೇರಿ ಆರತಿ ಮಾಡೋಣ ಅಂತ ಹೇಳಿ ಹೋದ್ವಿ. ಫಸ್ಟ್ ಇರೋದು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ತಂಗಿ ಪದ್ದು ಅಂತ ಕರಿತೀವಿ ಅವ್ರನ್ನ. ಸೊ ಅವರು ಬೇಸಿಕಲಿ ಅವ್ರು ಬಂದ್ಬಿಟ್ಟು ನಮ್ಮ ಅಕ್ಕನ ಸ್ವಂತ ನಾದಿನಿ ಕೂಡ ಹೌದು. ಅವರು ಮುಂದೆ ನಿಂತ್ಕೊಂಡಿರೋದು, ಅವ್ರ ಹಿಂದೆ ಇರೋದು ನಾನು. ಅದರಿಂದ ಇರೋದು ನನಗೆ ಗೊತ್ತಿಲ್ಲ ಯಾರೋ ಯಾರು ಅಂತ ನಂಗೆ ಗೊತ್ತಿಲ್ಲ, ಅವ್ರ ಕಡೆ ರಿಲೇಟಿವ್ ಇರ್ತಾರೆ. ಸೊ ಅದರಿಂದ ಇರೋದು ಬಂದು ನನ್ನ ಚಿಕ್ಕಮ್ಮನ ಮಗಳು ಗೀತಾಂಜಲಿ, ಹಿಂದೆ ಇರೋದು ಬಂದು ನನ್ನ ತಮ್ಮನ ಹೆಂಡತಿ ಅಶ್ವಿನಿ ಅಂಥೇಳಿ ಐದು ಜನ ಸೇರಿ ಆರತಿ ಮಾಡಿಬಿಟ್ಟು ಆಮೇಲೆ ಅವ್ರನ್ನ ಎಬ್ಸೋ ಅಂಥದ್ದು ಮಾಡಿದ್ರು. ಸೊ ಲಾಸ್ಟಲ್ಲಿ ಫೈನಲಾಗಿ ಏನೇನೆಲ್ಲ ಪ್ಲೇಟ್ ಡೆಕೋರೇಷನ್ ಮಾಡಿದರು ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ, ಅದನ್ನು ಹಂಗೆ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಮಡ್ಲಕ್ಕಿ ತುಂಬಿದ್ದು ಎಲ್ಲನೂ ಕೂಡ ನೋಡಿ.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಅಕ್ಕ ಬಾವ ಅತ್ತೆ ಮಾವ ಮನೆಗೆ ಕೂಡ ಹೋಗಿದ್ವಿ. ಸ್ವೀಟೆಲ್ಲ ತೊಗೊಂಡು ಕೊಟ್ಬಿಟ್ಟು, birthday ಇತ್ತಲ್ವ ಹಾಗೆ ಸ್ವೀಟೆಲ್ಲ ಕೊಟ್ಟು ಅವನ ಹತ್ರ ಮಾತಾಡಿಸ್ಕೊಂಡು ಸಂಜೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಆಲ್ರೆಡಿ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಫಸ್ಟಿಗೆ ಅಂದ್ಕೊಂಡಿದ್ದೆ ಮನೆಗೆ ಹೋಗ್ಬಿಟ್ಟು ಫ್ರೆಶಪ್ ಆಗಿ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಬರ್ birthday ಇತ್ತಲ್ವ, ಬಟ್ ಬರ್ತಾನೆ ನನಗೆ ಒಂಥರ ಹೊಟ್ಟೆ ತೊಳಸೋದು, ವಾಮಿಟಿಂಗ್ ಆ ಥರ ಎಲ್ಲ ಅನ್ನಿಸ್ಬಿಡ್ತು ತಲೆನೋವಿಗೆ. ಸೊ ಹಾಗಾಗಿ ಅಲ್ಲೇ ಹೋಗಿ ದೇವಸ್ಥಾನದ ಹತ್ರನೇ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರಿಗೆ ಕೈಯೆಲ್ಲ ಮುಗಿದು ಪೂಜೆ ಎಲ್ಲ ಮಾಡಿಸ್ಕೊಂಡು ಡೈರೆಕ್ಟಾಗಿ ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಮತ್ತೆ ಮನೆಗೆ ಬಂದು ಅಡುಗೆ ಆಲ್ರೆಡಿ ಸಾಂಬಾರು ಮಾಡಿಟ್ಟಿದ್ದೆ, ರೈಸ್ ಮಾಡ್ಕೊಂಡು ತಿಂದ್ಬಿಟ್ಟು ನೋಡ್ಕೊಂಡು ಮಲಗಿಬಿಟ್ಟೆ ನಾನು ಬೇಗ. ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಾನೇನು ನೆಕ್ ಪೀಸ್ ತೊಗೊಂಡು ಬಂದಿದ್ದೆ ಅದನ್ನು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ ಅಂತ ಅಂದಿದ್ದೆ, ಬಟ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.